ಪ್ರಿಯ ವೀಕ್ಷಕರೇ ನಮಸ್ಕಾರ. ಬಾಲಾರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತಹ ಇನ್ನುಳಿದ ಗ್ರಹಸ್ಥಿತಿ ಸಂಯೋಜನೆಯನ್ನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲೋಡಿ, ಇನ್ನೂ ಒಂದು, ಇದು ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಪರಾಶರ ಮಹರ್ಷಿಗಳು ಉಲ್ಲೇಖಿಸಿರುವಂತಹ ಬಾಲಾರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತಹ ಗ್ರಹಸ್ಥಿತಿಗಳು. ಚಂದ್ರನು ಪಾಪಿ ಸಹಿತನಾಗಿ ಲಗ್ನದಲ್ಲಿದ್ದು ಶುಭ ದೃಷ್ಟಿ ವಿಹೀನನಾಗಿದ್ದರೆ ಮಗುವಿನ ಜೊತೆಗೆ ತಾಯಿಯು ಮರಣವನ್ನ ಹೊಂದುತ್ತಾಳೆ. ಇಲ್ಲೋಡಿ, ಇವಾಗ ನೀವು ಮೋಸ್ಟ್ ಕೇಸಲ್ಲಿ ನೋಡ್ಬೋದು, ಟಿವಿಲಿ ನೋಡ್ಬೋದು, ಮತ್ತೆ ನಿಮ್ಮ ಕುಟುಂಬದಲ್ಲೂ ಸಹ ಅನುಭವ ಆಗಿರ್ಬೋದು, ಮಗು ಹುಟ್ಟಿ ತಾಯಿನೂ ಸತ್ತೋಗ್ಬಿಡ್ತಾಳೆ. ಸೊ ಇದು ಯಾಕಾಗುತ್ತೆ ಅಂತ ಹೇಳಿದರೆ, ಚಂದ್ರನು ಪಾಪಿ ಸಹಿತನಾಗಿ ಲಗ್ನದಲ್ಲಿದ್ದಾರೆ, ಯಾವುದಾದ್ರೂ ಪಾಪಿ ಗ್ರಹಗಳ ಜೊತೆ ಚಂದ್ರ ಲಗ್ನದಲ್ಲಿದ್ದರೆ ಮತ್ತೆ ಅವನ ಮೇಲೆ, ಚಂದ್ರನ ಮೇಲೆ ಯಾವುದೇ ಶುಭ ಗ್ರಹಗಳ ದೃಷ್ಟಿ ಇಲ್ಲದಿದ್ದರೆ ಮಗುವಿನ ಒಡನೆ ತಾಯಿಯು ಮರಣವನ್ನ ಹೊಂದುತ್ತಾಳೆ. ಮತ್ತೆ ಇನ್ನೊಂದು ನೋಡಿ, ಚಂದ್ರ ಲಗ್ನದಲ್ಲಿದ್ದು ಆ ಲಗ್ನದಲ್ಲಿ ರಾಹುನು ಇದ್ದರೆ, ಕುಜನು ಎಂಟರಲ್ಲಿದ್ದರೆ ಹೆರಿಗೆ ಆದ ತಕ್ಷಣ ತಾಯಿ ಮಕ್ಕಳು ಇಬ್ರು ಸಾಯ್ತಾರೆ. ಮತ್ತೆ ಇನ್ನೂ ಒಂದು, ಸೂರ್ಯನು ಲಗ್ನದಲ್ಲಿ ಶನಿ ಜೊತೆಗೂಡಿ ಮತ್ತು ರಾಹು ಕುಜರು ಎಂಟರಲ್ಲಿದ್ದರೆ ಶಸ್ತ್ರಚಿಕಿತ್ಸೆಯ ತರುವಾಯ ತಾಯಿ ಮಕ್ಕಳು ಇಬ್ರು ಸಾಯುತ್ತಾರೆ. ಇವಾಗ ಮೋಸ್ಟ್ ಕೇಸಲ್ಲಿ ಸಿಸರಿನ್ ಅಂತ ಆಗುತ್ತೆ. ಸಿಸರಿನ್ ಆದ ತಕ್ಷಣನೇ ತಾಯಿ ಮಕ್ಕಳು ಇಬ್ರು ಬದುಕಲ್ಲ. ಇದು ಯಾಕೆ ಉಂಟಾಗುತ್ತೆ ಅಂತ ಹೇಳಿದರೆ, ಸೂರ್ಯ ಲಗ್ನದಲ್ಲಿದ್ದರೆ ಶನಿ ಜೊತೆಗಿದ್ರೆ, ಸೂರ್ಯ ಲಗ್ನದಲ್ಲಿ ಶನಿ ಜೊತೆಗಿದ್ದರೆ, ರಾಹು ಮತ್ತೆ ಕುಜರು ದುಸ್ಥಾನವಾದ ಎಂಟನೇ ಮನೆಯಲ್ಲಿದ್ದರೆ ಸಿಸರಿನ್ ಆದ್ಮೇಲೆ ತಾಯಿ ಮಕ್ಕಳು ಇಬ್ರು ಸಾಯ್ತಾರೆ. ಅದಕ್ಕೆ ಸಿಸರಿನ್ ಮಾಡುವಾಗ ಒಬ್ಬ ಪರಿಣಿತ ಜ್ಯೋತಿಷಿಗಳ ಸಲಹೆಯನ್ನ ಕೇಳಿ ಸಿಸರಿನ್ಗೆ ಹೋಗೋದು ಉತ್ತಮ. ಮತ್ತೆ ಐದರಲ್ಲೂ ಎಂಟರಲ್ಲೂ ಒಂಬತ್ತರಲ್ಲೂ ಪಾಪಿಗಳಿದ್ದು ಸೂರ್ಯನೋ ಚಂದ್ರನೋ ಲಗ್ನದಲ್ಲಿ ಶುಭರಿಂದ ಕೂಡಿಲ್ಲದಿದ್ದರೆ ಅಥವಾ ಶುಭ ದೃಷ್ಟಿ ಅವ್ರ ಮೇಲೆ ಇಲ್ಲ ಅಂತ ಹೇಳಿದರೆ ಬಾಲಾರಿಷ್ಟ ದೋಷ ಉಂಟಾಗುತ್ತೆ. ಇನ್ನೊಂದು ಕಾಂಬಿನೇಷನ್ನು ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಪರಾಶರ ಮಹರ್ಷಿಗಳು ಉಲ್ಲೇಖಿಸಿರುವಂತೆ ಐದರಲ್ಲೂ ಎಂಟರಲ್ಲೂ ಒಂಬತ್ತರಲ್ಲೂ ಪಾಪಿಗಳಿದ್ದು ಸೂರ್ಯನೋ ಚಂದ್ರನೋ ಲಗ್ನದಲ್ಲಿ ಶುಭರಿಂದ ಕೂಡಿದರೆ ಅಥವಾ ಶುಭ ದೃಷ್ಟಿ ಒಳಗಾಗದಿದ್ದರೆ ಇದು ಸಹ ಬಾಲಾರಿಷ್ಟ ದೋಷ ಉಂಟಾಗುತ್ತೆ. ಮತ್ತು ಇನ್ನೊಂದು ಕಾಂಬಿನೇಷನ್ ನೋಡಿ, 12ರಲ್ಲಿ ಶನಿ, 12ನೇ ಮನೆ ಶನಿಗೆ ಬಂದು ಬಹಳ ಅಶುಭ ಸ್ಥಾನ. 11ರಲ್ಲಿದ್ರೆ ಶುಭ, ಶನಿ ಬಂದು 11ರಲ್ಲಿದ್ರೆ ಶುಭ, 12ರಲ್ಲಿದ್ರೆ ಅದು ಶುಭ ಅಲ್ಲ. ಶನಿ ಬಂದು ಗೋಚಾರದಲ್ಲಿ 10ನೇ ಮನೆಗೆ ಬಂದೇ ಕೆಟ್ಟವನು. ಬಟ್ ಜಾತಕದಲ್ಲಿ ಶನಿ ಬಂದು 10ನೇ ಮನೆಯಲ್ಲಿದ್ರೆ ಬಹಳ ಒಳ್ಳೆ ವೃತ್ತಿ ಜೀವನ ಕೊಟ್ಬಿಡ್ತಾನ ಅವನು. ಶನಿ 12ರಲ್ಲಿ, 9ರಲ್ಲಿ ರವಿ, ಲಗ್ನದಲ್ಲಿ ಚಂದ್ರ, 8ರಲ್ಲಿ ಕುಜ. ಇವ್ರು ಯಾರಿಗೂ ಗುರುವಿನ ಯಾವುದೇ ದೃಷ್ಟಿ, ಗುರುಗೆ ಬಂದು ಪಂಚಮ ದೃಷ್ಟಿ, 9ನೇ ದೃಷ್ಟಿ ಮತ್ತೆ ಸಪ್ತಮ ದೃಷ್ಟಿ ಇರ್ತತೆ. 12ರಲ್ಲಿರ್ತಕ್ಕಂಥ ಶನಿ ಮೇಲೆ, 9ರಲ್ಲಿರ್ತಕ್ಕಂಥ ರವಿ ಮೇಲೆ, ಲಗ್ನದಲ್ಲಿ ಅಥವಾ ಚಂದ್ರನ ಮೇಲೆ, ಲಗ್ನದ ಮೇಲೆ ಗುರು ದೃಷ್ಟಿ ಇಲ್ಲ ಅಂತಂದ್ರೆ, ಮತ್ತೆ ಗುರು ಬಂದು ಪಂಚಮ ಸ್ಥಾನದಲ್ಲಿ ಕುತ್ಕೊಂಡಿದ್ರೆ ಮಗುವಿಗೆ ಬಾಲಾರಿಷ್ಟ ದೋಷ ಉಂಟಾಗಿ 3 ವರ್ಷದ ಒಳಗಡೆ ಮಗು ಮೃತಪಡುವ ಸಾಧ್ಯತೆ ಯಥೇಚ್ಛವಾಗಿರುತ್ತೆ. ಲಗ್ನದಲ್ಲಿ ಅಥವಾ 8ರಲ್ಲಿ ಅಥವಾ 7ರಲ್ಲಿ ಶನಿ ಕುಜರು ಯಾರ ಶುಭ ಗ್ರಹಗಳ ದೃಷ್ಟಿಗೆ ಒಳಗಾಗದಿದ್ದರೆ ಬಾಲಾರಿಷ್ಟ ದೋಷ ಬರುತ್ತದೆ ವೀಕ್ಷಕರೇ. ಇನ್ನೊಂದು ನೋಡಿ, ಈ ಮೃತ್ಯು ಭಾಗ ಅಂತ ಬರುತ್ತೆ. ಮೋಸ್ಟ್ ಕೇಸಸಲ್ಲಿ ಇದನ್ನ ಯಾರು ನೋಡಲ್ಲ. ಮೃತ್ಯು ಭಾಗ ಅಂತ ಅಂದ್ರೆ ಒಂದು ರಾಶಿ, ಟೋಟಲ್ 12 ರಾಶಿ ಇರುತ್ತೆ, ಒಂದು ರಾಶಿ ಬಂದು 30 ಡಿಗ್ರಿ ಇರುತ್ತೆ. ಪ್ರತಿಯೊಂದು ರಾಶಿನಲ್ಲೂ ಎಲ್ಲ ಗ್ರಹಗಳು ಯಾವುದಾದ್ರೂ ಒಂದು ಪಾಯಿಂಟಲ್ಲಿ, ಪರ್ಟಿಕ್ಯುಲರ್ ಒಂದು ಪಾಯಿಂಟಲ್ಲಿ ಮೃತ್ಯು ಭಾಗಕ್ಕೆ ಒಳಗಾಗುತ್ತೆ. ಚಂದ್ರ ಬಂದು ಮೃತ್ಯು ಭಾಗದಲ್ಲಿದ್ದರೆ ಅಂತಹ ಮಕ್ಕಳಿಗೆ ಬಾಲಾರಿಷ್ಟ ದೋಷ ಬಂದು 8 ವರ್ಷದ ಒಳಗಡೆನೆ ಮೃತರಾಗುವ ಸಾಧ್ಯತೆ ಯಥೇಚ್ಛವಾಗಿರುತ್ತೆ ವೀಕ್ಷಕರೇ. ಫಾರ್ ಎಕ್ಸಾಂಪಲ್ಲು, ಚಂದ್ರನು ಮೃತ್ಯು ಭಾಗಗಳನ್ನು ಅಂದರೆ ಮೇಷರಾಶಿಯಲ್ಲಿ 26ನೇ ಡಿಗ್ರಿಯಲ್ಲಿ ಚಂದ್ರ ಮೃತ್ಯು ಭಾಗಕ್ಕೆ ಹೊರಟೋಗ್ತಾನೆ. ವೃಷಭ ರಾಶಿಯಲ್ಲಿ 12ನೇ ಡಿಗ್ರಿಯಲ್ಲಿ ಚಂದ್ರ ಬಂದು ಮೃತ್ಯು ಭಾಗಕ್ಕೆ ಒಳಗಾಗ್ತಾನೆ. ಮಿಥುನದಲ್ಲಿ 13ನೇ ಡಿಗ್ರಿಯಲ್ಲಿ ಚಂದ್ರ ಬಂದು ಮೃತ್ಯು ಭಾಗಕ್ಕೆ ಹೋಗ್ತಾನೆ. ಕಟಕ ರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಚಂದ್ರ 25ನೇ ಡಿಗ್ರಿಯಲ್ಲಿ ಮೃತ್ಯು ಭಾಗಕ್ಕೆ ಒಳಗಾಗ್ತಾನೆ. ಸಿಂಹ ರಾಶಿಯಲ್ಲಿ ಚಂದ್ರ 24ನೇ ಡಿಗ್ರಿಯಲ್ಲಿ ಮೃತ್ಯು ಭಾಗಕ್ಕೊಳಗಾಗುತ್ತಾನೆ. ಕನ್ಯಾ ರಾಶಿಯಲ್ಲಿ ಚಂದ್ರ ಬಂದು 11ನೇ ಡಿಗ್ರಿಯಲ್ಲಿ ಮೃತ್ಯು ಭಾಗಕ್ಕೊಳಗಾಗ್ತಾನೆ. ತುಲಾ ರಾಶಿಯಲ್ಲಿ ಚಂದ್ರ 26ನೇ ಡಿಗ್ರಿಯಲ್ಲಿ ಮೃತ್ಯು ಭಾಗಕ್ಕೆ ಒಳಗಾಗುತ್ತಾನೆ. ವೃಶ್ಚಿಕ ರಾಶಿಯಲ್ಲಿ 14ನೇ ಡಿಗ್ರಿಯಲ್ಲಿ ಚಂದ್ರ ಮೃತ್ಯು ಭಾಗಕ್ಕೆ ಒಳಗಾಗುತ್ತಾನೆ. ಧನಸ್ಸು ರಾಶಿಯಲ್ಲಿ ಚಂದ್ರ ಬಂದು 13ನೇ ಡಿಗ್ರಿಯಲ್ಲಿ ಮೃತ್ಯು ಭಾಗಕ್ಕೊಳಗಾಗುತ್ತಾನೆ. ಮಕರ ರಾಶಿಯಲ್ಲಿ ಚಂದ್ರ ಬಂದು 25ನೇ ಡಿಗ್ರಿಯಲ್ಲಿ ಮೃತ್ಯು ಭಾಗಕ್ಕೊಳಗಾಗುತ್ತಾನೆ. ಕುಂಭ ರಾಶಿಯಲ್ಲಿ ಚಂದ್ರ ಬಂದು 5ನೇ ಡಿಗ್ರಿಯಲ್ಲಿ ಮೃತ್ಯು ಭಾಗಕ್ಕೊಳಗಾಗುತ್ತಾನೆ. ಕುಂಭ ರಾಶಿಗೆ ಬೈ ಡಿಫಾಲ್ಟ್ಲಿ ಚಂದ್ರ ಬಂದು ಅಶುಭ ಗ್ರಹ. ಯಾಕೆ ಅಂದ್ರೆ ಅವನು 6ನೇ ಮನೆ ಅಧಿಪತಿ.
ಮತ್ತು ಮೀನರಾಶಿಯಲ್ಲಿ ಚಂದ್ರ ಬಂದು 12ನೇ ಡಿಗ್ರಿಯಲ್ಲಿ ಮೃತ್ಯುಭಾಗಕ್ಕೊಳಗಾಗುತ್ತಾನೆ. ಸೊ ಚಂದ್ರ ಮೃತ್ಯುಭಾಗದಲ್ಲಿದ್ದು ಕೇಂದ್ರದಲ್ಲೋ 8ನೇ ಮನೆಯಲ್ಲೋ ಇದ್ದರೆ ಲಗ್ನದಿಂದ ಚಂದ್ರ ಕೇಂದ್ರ ಸ್ಥಾನ ಅಥವಾ 8ನೇ ಮನೆಗಳಲ್ಲಿದ್ದು ಮೃತ್ಯು ಭಾಗದಲ್ಲಿದ್ದರೆ ಮಗುವಿಗೆ ಸಾವು ಬೇಗ ಉಂಟಾಗುತ್ತೆ ವೀಕ್ಷಕರೇ. ಇದು 2 + 2 = 4. ಓಕೆ, ಅದು ಒಂದು ಈಕ್ವೇಶನ್, ಅದು ಈಕ್ವೇಶನ್ ಥರನೇ ವರ್ಕ್ ಆಗುತ್ತದು. A plus B whole square, A square plus B square plus 2ab by defaultly ಅದು ಒಂದು ಈಕ್ವೇಶನ್ ಥರ ವರ್ಕ್ ಆಗೇ ಆಗುತ್ತದು. ಇದು ಪರಮಾತ್ಮನ ಸೃಷ್ಟಿ ವೀಕ್ಷಕರೇ. ಮತ್ತು ಇನ್ನೊಂದು ಪ್ಲಾನೆಟರಿ ಕಾಂಬಿನೇಷನ್ನು, ಜನ್ಮ ಲಗ್ನಾಧಿಪತಿಯೋ ಚಂದ್ರ ಲಗ್ನಾಧಿಪತಿಯೋ ದುರ್ಬಲನಾಗಿ ಕೆಟ್ಟ ಪರಿಸ್ಥಿತಿಯಲ್ಲಿದ್ದರೆ ಅಂಥ ರಾಶಿಯು ಮೇಷದಿಂದ ಎಷ್ಟು ದೂರವಾಗಿರುತ್ತದೆಯೋ ಅಷ್ಟು ವರ್ಷಗಳ ಒಳಗೆ ಮಗು ಸಾಯುತ್ತದೆ. ಮತ್ತು ಇನ್ನೊಂದು, ಚಂದ್ರನು ಲಗ್ನದಿಂದ 8ರಲ್ಲೋ 6ರಲ್ಲೋ ಇದ್ದು ಶುಭರ ವೀಕ್ಷಣೆಗೆ ಒಳಗಾಗದಿದ್ದರೆ ಮಗುವು 4 ವರ್ಷಗಳವರೆಗೆ ಮಾತ್ರ ಬದುಕಬಹುದು. ಮತ್ತು ಇನ್ನೂ ಒಂದು, ಇಂತಹ ಪರಿಸ್ಥಿತಿಯಲ್ಲಿರುವ ಚಂದ್ರನು ಶುಭರ ದೃಷ್ಟಿಗೆ ಮಾತ್ರ ಒಳಗಾಗಿದ್ದರೆ ಮಗುವಿಗೆ 8 ವರ್ಷಗಳವರೆಗೆ ಆಯಸ್ಸನ್ನು ಹೆಚ್ಚಿಸುತ್ತೆ. ಮತ್ತು ಇನ್ನೊಂದು, every rule has an exception ಅಂತ ಕರೀತಾರೆ. ಜಾತಕದಲ್ಲಿ ಬಾಲಾರಿಷ್ಟ ದೋಷ ಇದ್ರೂ ಕೆಲವೊಂದು ಪ್ಲಾನೆಟರಿ ಕಾಂಬಿನೇಷನ್ಸಿಂದ, ಇವಾಗ ನೀವು ಏನು ಮಾಡ್ತೀರಾ, ಬ್ಲಡ್ ಟೆಸ್ಟ್ ಮಾಡ್ಸೋಕೆ ಹೋದರೆ platelet counts, sugar content, white blood cells ಮತ್ತು ಇನ್ನೂ ಏನೇನೋ ಭಾಳ ಪ್ಯಾರಾಮೀಟರ್ಸ್ನ ಸ್ಟಡಿ ಮಾಡಬೇಕಾಗತ್ತೆ. ಸೊ ಈ ಗ್ರಹ ಇಲ್ಲಿದ್ದು, ಈ ಗ್ರಹ ಇಲ್ಲಿದ್ದು ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ ಜನರಲೈಸ್ಡ್ ಮಾಡಿ ಹೇಳೋದು ತಪ್ಪು. ಎಲ್ಲ ಗ್ರಹಗಳನ್ನು ನಾವು ಸ್ಟಡಿ ಮಾಡಬೇಕು. ಮಗುವಿನ ಜಾತಕದಲ್ಲಿ ಬಾಲಾರಿಷ್ಟ ದೋಷ ಇದ್ರೂ ಕೆಲವೊಂದು ಬೇರೆ ಪ್ಲಾನೆಟರಿ ಕಾಂಬಿನೇಷನ್ಸಿಂದ ಆ ಬಾಲಾರಿಷ್ಟ ದೋಷ ನಿವಾರಣೆ ಆಗ್ಬಿಡುತ್ತೆ ವೀಕ್ಷಕರೇ. ಸೊ ಬಾಲಾರಿಷ್ಟ ದೋಷ ನಿವಾರಣೆಯಾಗುವಂತಹ ಗ್ರಹಸ್ಥಿತಿಗಳ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ವೀಕ್ಷಕರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.
विचक्षणो हरिरर्षति धर्णसिः अभियोनिङ्कनिक्रदत् स वाजीरोचनादिवः पवमानो।